ಏಯ್, ಯಾರು ನೀವೆಲ್ಲ? ನನ್ನ ಯಾಕೋ ಇಲ್ಲಿ ಕಟ್ಟಾಕಿದ್ದೀರಾ? ನನ್ನೇ ಕಿಡ್ನಾಪ್ ಮಾಡಿದಾರಾ?
ಹಾಂ, ಮಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡಿದ್ವಿ. ಏನು ನಿನ್ನ ಪರ್ಮಿಷನ್ ತೊಗೋಬೇಕಾ ನೀನು ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳಕ್ಕ?
ಒಂದು ಹೆಣ್ಮಗಳನ್ನ ಕಿಡ್ನಾಪ್ ಮಾಡಿ ಈ ರೀತಿ ಹಲ್ ಕಿಸ್ಕೊಂಡು ನಿಂತಿದ್ದೀರಲ್ಲ ನೀವು ಮನುಷ್ಯ. ನಿಮ್ಮ ಮನೇಲಿ ಅಕ್ಕ, ತಂಗಿ, ಹೆತ್ತ ತಾಯಿ ಯಾರೂ ಇಲ್ವಾ ನಿಮಗೆ?
ಹೆತ್ತ ತಾಯಿ ಇದ್ದಾಳ, ಇದ್ದಾಳಂದ್ರೆ ಹೆತ್ತಾಗ ನಾವು ಬಂದಿರ್ತೀವಿ. ಹೆತ್ತ ತಾಯಿ ಇಲ್ಲದೆ ನಾವು ಹೆಂಗೆ ಬರೋಕ್ಕಾಗತ್ತೆ? ಏನು ಮಾತಾಡ್ತಾ ಇದೀಯ ನೀನು? ಹಾಂ, ಹಾಗಂತ ಕಂಡು ಕಂಡವ್ರಿಗೂ ನಮ್ಮ ಕ್ಯಾಮೆನ ಬಿಟ್ಟು ಇರೋಕ್ಕಾಗತ್ತೇನ? ಹಾಂ, ಆಗೋ ಮಾತೇ ಇಲ್ಲ. ನಾನು ನಿನ್ನ ಕಿಡ್ನಾಪ್ ಮಾಡಂತ ನನಗೆ ಡೀಲ್ ಬಂತು, ನಾನು ಮಾಡಿದೆ.
ಯಾರು ಯಾರು ಡೀಲ್ ಕೊಟ್ಟಿದ್ದು? ಯಾರವರು?
ಯಾರು ಗೊತ್ತಿಲ್ಲ, ಅವ್ರ ಹೆಸರು ನಾವು ಹೇಳಂಗಿಲ್ಲ. ಬಟ್ ನನ್ನ ಕಿಡ್ನಾಪ್ ಮಾಡಂದ್ರು ಮಾಡಿದ್ವಿ.
ನಾನೀಗ ಬಾತ್ರೂಮ್ಗೆ ಹೋಗ್ಬೇಕಲ್ಲ, ಏನು ಮಾಡಲಿ? ಇಲ್ಲ, ಇಲ್ಲೇ ಮಾಡ್ಕೊಂಡ್ಬಿಡ್ತೀನಿ.
ಬಾತ್ರೂಮ್ಗ ಈಗೆಲ್ಲ ಹೋಗಕ್ಕಾಗಲ್ಲ, ಇಲ್ಲೆಲ್ಲ ಬಾತ್ರೂಮ್ ಇಲ್ಲ, ಏನೂ ಇಲ್ಲ. ಹ್ಞೂ.
ಮತ್ತು ನಂಗೆ ಸಂಡಾಸ್ ಜೋರಾಗೈತಿ ಈಗ, ಇಲ್ಲಾಂದ್ರೆ ಇಲ್ಲೇ ಮಾಡ್ಕೊಂಡ್ಬಿಡ್ತೀನಿ.
ಏನು ಹಿಂಗಂತ ಇದ್ದಾಳೆ ಇವಳು? ಕಟ್ಟು ಬಿಚ್ಚಲ ಹೋಗಿ ಬರ್ತಾಳ, ಇಲ್ಲೇ ಐತಲ್ಲ.
ತಪ್ಪಿಸ್ಕೊಂಡ್ರದು ಏನು ಮಾಡೋದು?
ಇರೋದು ಡೋರ್ ಒಂದ, ಮೇನ್ ಡೋರು. ಮೇನ್ ಡೋರ್ ಹತ್ರ ನಾವಿಬ್ಬರು ನಿಂದ್ರಣ. ಇವಳು ಹೆಂಗೆ ಟಾಯ್ಲೆಟಲ್ಲಿ ಹೋಗ್ತಾಳ? ಅದಕ್ಕೆ ಎಲ್ಲೂ ಕಿಟಕಿನೂ ಇಲ್ಲ, ಏನೂ ಇಲ್ಲ. ಹ್ಞೂ.
ಹ್ಞೂ, ಆಯ್ತು.
ಕಟ್ಟು ಬಿಚ್ತೀವಿ, ಇಲ್ಲೇ ಪಕ್ಕದಾಗ ಟಾಯ್ಲೆಟ್ ಐತಿ, ಹೋಗಿ ಬಂದು ನಾಯಿಗತೆ ಇಲ್ಲೇ ಕುಂಡ್ರಬೇಕು. ಏನಾದರೂ ತಪ್ಪಿಸ್ಕೊಳಕ್ಕೆ ಪ್ರಯತ್ನ ಪಟ್ರೆ ನೀನು ಬದುಕೋದೇ ಇಲ್ಲ, ನೆನ್ಪಿಟ್ಕೋ. ಏನು ಇನ್ನೂ ನಾವಿಬ್ಬರೇ ಅಲ್ಲ, ಅಲ್ಲಿ ಸಾಕಷ್ಟು ದಾಂಡಿಗರು ನಿಂತಿದಾರ.
ಹ್ಞೂ, ತಪ್ಪಿಸ್ಕೊಳ್ಳಲ್ಲ.
ಹ್ಞೂ, ಬಿಚ್ಚಿದ್ದೀನಿ, ಹೋಗು.
ಏನು ಭರತನಾಟ್ಯ ಮಾಡಕ್ಕೇನಾ?
ಧಾಮ್ ತೈತ ತಿಕ್ಕಿದಿಂ ದೀಮ್ ಧಾಮ ತಿಕ್ಕಿದಿಂ. <laughs> ನಿಮ್ಮ ಮುಂದೆ ಭರತನಾಟ್ಯ ಪ್ರದರ್ಶನ ಮಾಡಕ್ ಬಂದಿದ್ದೀನಿ ಅಂತ ತಿಳ್ಕೊಂಡ್ರೇನೋ? ನನ್ನ ಕೈ ಬಿಚ್ಚಿದ್ರಲ್ಲ, ಇನ್ನು ನನ್ನ ಕೈ ಕಟ್ಟಿ ನನ್ನ ಗೆಟಪ್ ನೋಡ್ತೀರೇನೋ? ನನ್ನ ಗೆಟಪ್ಪು, ರಿಯಲ್ ಗೆಟಪ್ಪು ನೋಡಿ. ಟಡನಾ.
ಅಪ್ಪಾ, ಅಯ್ಯೋ ದೇವ್ರು, ಎಷ್ಟು ಕೆಟ್ಟಾಗಿ ಒದ್ಲು.
ಏಯ್, ಕಟ್ಟು ಬಿಚ್ಚಿದ್ದೆ ತಪ್ಪಾಯ್ತೇನೆ? ಏನೇ ಇದು ನಿನ್ನ ಗೆಟಪ್ಪು? ಹಾಂ, ನೀನೇನು ಅನ್ಕೊಂಬಿಟ್ಟಿದ್ಯಾ? ಹಾಂ.
ಬಡ್ಡಿ ಮಗನೇ, ತಗೋ ನಿನಗೂ.
ಅಯ್ಯಮ್ಮ, ಯಾವ ರೀತಿ ಹೊಡೆದೆ! ಹಾಂ, ನನ್ನ ತಲೆನೇ ಹೊಡೆದೋಯ್ತು. ಏನು ನೀನು? ಯಾರು ನೀನು? ಯಾಕೆ ಹೊಡಿತಾ ಇದೆಯಾ? ಒಂದೊಂದು ಏಟ್ಗೂ ಇದಾಗ್ತಾಯಿದೆ. ಈ ಹೆಂಗದು ನರ್ಗೊಳ ಬೇಕಾಗ್ತಾ ಇದಾವಲ್ಲ.
<laughs> ಕರಾಟೆ ಕಿಂಗ್ ನಾನು, ಮಾರ್ಷಲ್ ಆರ್ಟ್ಸ್ ಕಲ್ತಿದ್ದೇನೆ. <laughs> ನಾನು ಯಾರು ಗೊತ್ತೇನೆ? ನಾನು ಯಾರು ಗೊತ್ತಾ? ಗೊತ್ತಾಗೋದು ಬೇಡ. <laughs> ಎಂಗೇಜ್ಮೆಂಟ್ ನಿಲ್ಲಿಸ್ಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ? ಹಾಂ, ಪ್ಲ್ಯಾನು? ಆ ಪ್ಲ್ಯಾನ್ನ ಹೇಗೆ ನಾನು ಸರಿ ಮಾಡ್ತೇನೆ ನೋಡ್ತಾ ಇರಿ. ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನಿಮ್ಮನ್ನು ಮಾಡ್ತೇನೆ. ನಾನು ಕೊಟ್ಟಿರೋ ಏಟಿಗೆ ನೀವು ಹೇಳೋದೇ ಒಂದು ತಿಂಗಳಾಗುತ್ತಾ? ಇರಲಿ, ಆಮೇಲೆ ಇದು ನಿಮಗೆ ನನ್ನನ್ನು ಕಿಡ್ನಾಪ್ ಮಾಡ್ತಾರಂತೆ. ನಾನು ಬೇಕಂತಲೇ ಯಾರು ಅಂತ ತಿಳ್ಕೊಳಕ್ಕೆ ನಾನು ಇಲ್ಲಿ ಬಂದಿದ್ದು. ಕಿಡ್ನಾಪ್ ಮಾಡ್ತೀರಾ? ಕಿಡ್ನಾಪು.
ಅಯ್ಯಮ್ಮ, ಅಯ್ಯೋ, ಯಾವ ರೀತಿ ಹೊಡೆದ್ಲಕ್ಕಿ!
ಅಯ್ಯೋ, ನನ್ನ ಹಂಗೆ ಹೊಡೆದ್ಲು. ಅಯ್ಯೋ, ಹೇಳೋಕ್ಕಾಗೋದಿಲ್ಲ. ಹಾಂ.
ಏ, ಏನಾಯ್ತು ನಿಮ್ಗೆ? ಎಲ್ಲವಳು ಆ ಹುಡುಗಿಯಲ್ಲಿ? ಆ ಕಿಡ್ನಾಪ್ ಮಾಡಿದಲ್ಲ ಹುಡುಗಿಯಲ್ಲಿ?
ಅಯ್ಯೋ ಮೇಡಮ್, ಹುಡುಗಿ ಅಂತಿರಲ್ಲ ಅವಳಿಗೆ. ಹಾ, ಅವಳು ಹುಡುಗಿನೂ ಅಲ್ಲ, ಇದು ಅಲ್ಲ, ಒಂಥರ ಗೂಂಡಕ್ಕಿಂತ ನಮ್ಕಿಂತನೂ ಅಯ್ಯೋ ಫಸ್ಟ್ ಸ್ಟ್ರಾಂಗ್ ಲೇಡಿ ಅದಾಳಕಿ. ಆಕಿ ಜೊತೆ ನಮಗಾಗಲ್ಲ, ನಮಗಾಗಲ್ಲ ಆಕಿ ಜೊತೆ. ಅಯ್ಯೋ ದೇವ್ರೆ.
ಏನ್ ಹೇಳತ್ತೀರಾ ಈಗ? ಹುಡುಗಿಯಲ್ಲಿ? ಹಾ, ಹಂದಿ ತಿನ್ನಂಗ್ ತಿನ್ಕೊಂಡು ದಾಂಡಿಗ್ರ ಗತೆ ಅದೀರಾ. ಒಂದ್ ಒಂದ್ ಹೆಂಗಸನ ಹೊಡಿಯಕ್ಕಾಗ್ಲಿಲ್ಲ ನಿಮ್ಗೆ, ಅಕ್ಕಿ ಕೈಯಲ್ಲಿ ಹೊಡೆಸ್ಕೊಂಡಿದ್ದೀರಾ?
ಅಯ್ಯೋ ಮೇಡಮ್, ಹೊಡೆಸ್ಕೊಳ್ಳೋದು ಏನು ಬಂತು, ನಾವು ಉಳ್ದಿದ್ದೆ ಹೆಚ್ಚಿನ ಮಾತು. ಆ ರೀತಿ ಹೊಡೆದ್ಲಕ್ಕಿ. ಹಾ, ಏನಿದು ಹೊಡೆದಿದ್ದು? ಯಾವ ಹುಡುಗಿನ ಕರ್ಕೊಂಬಂದಿದ್ರಿ ನಮ್ ಕಿಡ್ನಾಪ್ ಮಾಡಂತ?
ಏನ್ ಹೇಳತ್ತೀಯ? ಅಕ್ಕಿಗೆ ಅದು ಹೊಡಿಯಕ್ಕದು ಬರಲ್ಲ ಅಲ್ಲ ಆ ಹುಡುಗಿ ಅಂತಕ್ಕೆಲ್ಲ. ನೀವ್ ಯಾರನ್ನ ಕಿಡ್ನಾಪ್ ಮಾಡಿದ್ ನಾನು? ಏನಿದು?
ಮೇಡಮ್, ನಮ್ಮ ಹಾಸ್ಪಿಟ್ಲ್ ಖರ್ಚು, ನಮ್ಮ ದುಡ್ಡು ಎಲ್ಲ ಕೊಟ್ಬಿಡ್ಬೇಕು.
ಒಂದ್ ನೆಟ್ಟಗ ಒಬ್ಬ ಹುಡುಗಿ ನೋಡ್ಕೊಳಕ್ಕಾಗಿಲ್ಲ, ನಿಮಗ್ ದುಡ್ಡು ಕೊಡ್ಬೇಕಾ? ದುಡ್ಡು? ಇನ್ನೊಂದ್ಸಲ ನನ್ನ ಕಡೆ ಕೆಲಸ ಅಂತ ಬನ್ನಿ, ಆವಾಗ ಇದೆ ನಿಮಗೆ.
ಮೇಡಮ್ ಮೇಡಮ್, ಛೇ, ಇತ್ತು ಇಲ್ಲ ಹತ್ತು ಇಲ್ಲ ಆಯ್ತು.
ಆಹಾ ಹಾ ಹಾ, ರಾಮ್ ನಂದಿನಿ ಅಂತೆ. <laughs> ಅದೇಗಾಗುತ್ತೆ? ನನ್ನ ಈ ಗೆಟಪ್ಪಲ್ಲಿ ಯಾರೂ ಕಂಡುಹಿಡಿಯಲ್ಲ, ನಾನು ಯಾರು ಅಂತ ಕೂಡ ಯಾರಿಗೂ ಗೊತ್ತಾಗಲ್ಲ. ಇವಳು ಎಲ್ಲಿ ಸ್ಟೇಜ್ ಮೇಲೆ ಬರಬೇಕು? ಕಿಡ್ನಾಪ್ ಮಾಡಿ ಒಂದು ಮೂಲೆಯಲ್ಲಿ ಬಿಸಾಕಿದ್ದೀನಿ, ಸ್ಟೇಜ್ ಮೇಲೆ ಎಲ್ಲಿಂದ ಬರ್ತಾಳೆ? <laughs> ಎಂಗೇಜ್ಮೆಂಟ್ ಅಂತ ಎಂಗೇಜ್ಮೆಂಟ್ ಮಾಡ್ಕೊಳ್ಳಿ. ಅಲ್ಲ ಭಾಗ್ಯ, ನಂದಿನಿ ಎಲ್ಲಿ? ಇನ್ನೂ ಬಂದಿಲ್ಲ. ಎಲ್ಲರೂ ಬಂದಿದ್ದಾರೆ, ಎಷ್ಟೊಂದು ಜನ ಕಾಯ್ತಾ ಇದಾರೆ. ಲಘು ಲಘು ಬಂದ್ರೆ ಎಂಗೇಜ್ಮೆಂಟ್ ಮುಗಿಸ್ಬಿಡಕ್ ಬರ್ತೈತಿ. ನಂದಿನಿ ಬರಲ್ಲ. ನೀಲ, ನಿನ್ ಸೊಸೆನ ಕಿಡ್ನಾಪ್ ಮಾಡಿದೀವಿ, ಅವಳೆಲ್ಲಿಂದ ಬರ್ತಾಳೆ? ಬಿದ್ದಿದ್ದಾಳೆ ಒಂದು ವಟಾರ ಕೊಟಾರದಲ್ಲಿ. ತೂ ಚಂಡ ಆಯ್ತಂದ್ರೆ ಎಲ್ಲಿಂದ ಯಾರನ್ನ ಕಿಡ್ನಾಪ್ ಮಾಡ್ಕೊಂಬಂದು ಏನಾಯ್ತೋ ಏನೋ. ಈಗ ಬರ್ತಾಳ ನಂದಿನಿ. ಹಾ, ಈಕೆ ಎಲ್ಲಿಂದ ಬಂದ್ಲು? ಅಯ್ಯೋ ದೇವ್ರಿ, ಈಕಿನ ಕಿಡ್ನಾಪ್ ಮಾಡಿತ್ತಲ್ಲ, ಹೆಂಗ್ ಬಂದ್ಲಿಕಿ? ಏನಾಯ್ತಿದು? ಶುರು ಮಾಡ್ಬಿಡಿ. ಪುರೋಹಿತರು ಎಲ್ಲಿದ್ದಾರ? ಬರತ್ತಾರ ಚಿಗವ, ಬಂದ್ಕೊಳ್ಳಿ ಅಂದ್ರೆ ಇದನ್ನ ಮಾಡ್ತಾರೆ. ಛೀ, ಹಾಳಾದವಳು ನನ್ನ ಮಗಳು ನೋಡು, ಹೋಗಿ ಅಲ್ಲಿ ಕುಂತಾಳ. ಛೇ my foot. ನಾನು ಇವಳು ಎಂಗೇಜ್ಮೆಂಟ್ನ ಹೆಂಗಾದ್ರೂ ಹಾಳು ಮಾಡ್ಬೇಕು ಅನ್ಕೊಂಡ್ರೆ ಇವಳು ಎಂಗೇಜ್ಮೆಂಟ್ ಹೋಗಿ ಹೋಗ್ತಾಳ. ಅಯ್ಯೋ ಉರುಳ್ತಾ ಇದೆ. ನನ್ನ ಮಗಳು ಮದುವೆ ಆಗ್ಲಿಲ್ಲ, ಈ ರಾಮ್ ಜೊತೆ ಈ ನಂದಿನಿ ಎಂಗೇಜ್ಮೆಂಟ್ ನೋಡೋಕ್ಕಾಗ್ತಾ ಇಲ್ಲ. ಅಲ್ಲ, ಈ ಗಿರಿಜೆ ಏನ್ ಮಾಡ್ತಾ ಇದ್ದಾಳೆ? ಹಾ, ನಾನು ಕಿಡ್ನಾಪ್ ಮಾಡಕಚ್ಚಿ ಇಷ್ಟು ಕಷ್ಟಪಟ್ಟು ಹಿಂಗ್ ರೆಡಿಯಾಗಿ ಬಂದು ನನ್ನ ಗಂಡ ನನ್ನ ಸೌತಿ ಇಲ್ಲೇ ನಿಂತಿದ್ದಾರೆ. ಗೊತ್ತಾದ್ರೆ ನಾನು ಹೆಂಗ್ ಹೊಡಿತಾರೆ? ನಾನು ಇಲ್ಲಿ ಮೊದಲು ಇರಬಾರ್ದು, ಇಲ್ಲಿಂದ ಹೋಗ್ಬೇಕು. ನಾನು ಯಾರಾದ್ರೂ ಮಾತಾಡ್ಸಿ ನನ್ನ ದನಿ ಗೊತ್ತಾದ್ರೆ ಹೊಂಟಾಳಲ್ಲ ಈಕಿ. ಏ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಇಲ್ಲಿ. ಯಾಕೆ ಯಾಕೆ ಓಡಿ ಹೊಂಟಿದಿ? ಹಾ, ಅಲ್ಲ, ನೀನ್ ಮಾಡಿದ ಕೆಲಸ ಕರೆಕ್ಟ್ ಐತಿ? ಕರೆಕ್ಟ್ ಐತಿ? ನಿನಗಾರ ಕರೆಕ್ಟ್ ಅನ್ಸತ್ತದ? ನಾನೇನು ಮಾಡಿದೆ ಈಗ ನೋಡು, ಆಕಿನಲ್ಲಿ ಕಷ್ಟಪಟ್ಟು ಕಿಡ್ನಾಪ್ ಮಾಡಿ ತಂದಲ್ಲಿ ಕೊಟ್ರೆ ಆಕಿನ ಬಿಡಿಸಿ ಇಲ್ಲಿ ಕರ್ಕೊಂಬಂದು ಎಂಗೇಜ್ಮೆಂಟ್ ಮಾಡಿಸಿದಲ್ಲ ನೀನು ಒಂದು ಹೆಣ್ಣ. ಆಕಿ ಕಷ್ಟಪಟ್ಟಲ್ಲ ಇಟ್ಟಂತ ರೌಡಿಗಳನ್ನ ಒದ್ದು ಅವ್ರನ್ನ ಬೆಂಡೆತ್ತಿ ಅವ್ರ ಬಾಯಲ್ಲೆಲ್ಲ ಮೈಕೈ ಮೂಳೆ ಮುರಿಯಂಗ್ ಹೊಡೆದು ಬಂದಾಳ ಇಲ್ಲಿ. ಏನ್ ಹೇಳತ್ತೀಯ? ನಾನು ಹೋಗಿದ್ದೆ, ಹೋಗಿ ಎಲ್ಲ ಅಯ್ಯೋ ರೌಡಿಗಳನ್ನೆಲ್ಲ ಹೊಡೆದು ಚಿಪ್ಪಾಡಿ ಮಾಡಿ ಬಂದಾಳ, ಗೊತ್ತಾಯ್ತಾನ? ಈಕೇನ್ ಸಾಮಾನ್ಯ ಹೆಣ್ಣನ್ನು ಕೊಡಿ, ಈಕೆ ಬಗ್ಗೆ ನಿಂಗೆ ಗೊತ್ತಿದ್ದು ನೀನ್ ಯಾಕೆ ಆಕಿನ ಕಿಡ್ನಾಪ್ ಮಾಡ್ಸಿದಿ? ನಿಜವಾಗ್ಲೂ ಗೊತ್ತಿಲ್ಲ ನಂಗೆ ಆಕೆ ಬಗ್ಗೆ, ಆಕೆ ಬಗ್ಗೆ ಒಂಚೂರು ಗೊತ್ತಿಲ್ಲ. ಅವಳು ಫೈಟ್ ಅದು ಆಡಲ್ಲ, ಅವಳು ಯಾರಿಗೂ ಹೊಡೆಯಕ್ಕೂ ಬರಲ್ಲ. ಅಲ್ಲ, ನೀನೇನ್ ಅನ್ನತ್ತೀಯ?
ನಾನು ಇಲ್ಲಿ ಒಂದು ಕ್ಷಣನೂ ಇರಲ್ಲ, ಆಮೇಲೆ ಫೋನಲ್ಲಿ ಮಾತಾಡೋಣ, ನಾ ಬರ್ತೀನಿ. ಏ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ರೀ, ಪೂಜಾ ಅಕ್ಕ ಬಂದ್ಲು.
ಅಮ್ಮ, ಪೂಜಾ ಅಕ್ಕ ಬಂದ್ಲು ನೋಡು.
ಇವಳು ಯಾಕೆ ಬಂದ್ಲಿಲ್ಲಿ?
ನೀನು ಯಾಕೆ ಬಂದೆ ಇಲ್ಲಿ?
ರೀ, ಸುಮ್ಮನಿರಿ. ಊರ್ ಜನ ಎಲ್ಲ ಕೂಡಿದಾರ, ಎಲ್ಲರೂ ಇಲ್ಲೇ ನೋಡತ್ತಾರ. ನೀವು ಮಗಳಿಗೆ ಹಿಂಗಂದ್ರೆ ಏನಂತಾರ? ಅಲ್ಲ, ನೀವು ಮಾಡೋದು ಸರಿಯೇನ? ಸುಮ್ಮನಿರೀಗ. ಅವಳು ಬಂದಾಳಲ್ಲ, ಬರ್ಲಿ, ಅವ್ರಿಗೆ ವಿಶ್ ಮಾಡಿ ಹೊಕ್ಕಳವಳು. ನೀವೇನು ಅನ್ನಕ್ಕೆ ಹೋಗ್ಬೇಡ್ರಿ, ಇಲ್ಲ ನಮ್ಮ ಮನೆ ಮಾನ ಮರ್ಯಾದೆ ನಾವು ತಕ್ಕೊಳ್ಳೋದಾಗತ್ತೆ.
ಈಗ ನಿನ್ನ ಮಾತು ಕೇಳಿ ಸುಮ್ಮನೆ ಇರ್ತೀನಿ. ಇವಳು ಏನಾದರೂ ಹಿಂಗೆ ಮನೆಗೆ ಬರಕತ್ರ ನಾ ಮನೇಲಿ ಇರಲ್ಲ.
ರವಿ ಅಣ್ಣ, ಅಣ್ಣ.
ಅತ್ತೆ, ಮಾಮ, ಇದ್ರಲ್ಲಿ ಪೂಜಾಂದ ಏನು ತಪ್ಪು ಇಲ್ಲ, ಎಲ್ಲ ತಪ್ಪಿರೋದು ನಂದೇ, ಕ್ಷಮಿಸ್ಬಿಡಿ. ಇನ್ನು ಮುಂದೆ ನಾವು ಎಲ್ಲ ಚೆನ್ನಾಗಿ ಬಾಳೋಣ. ಅತ್ತೆ, ಮಾಮ, ನಮ್ಮನ್ನು ಕ್ಷಮಿಸ್ಬಿಡಿ. ಛೇ ನೀಲ, ನಾನು ಇಲ್ಲಿಂದ ಹೊರಟೋಗ್ತೀನಿ.
ರೀ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ನೀನ್ ಯಾಕಯ್ಯ ಬಂದೆ ಇಲ್ಲಿ?
ನೀನು ಎಲ್ಲಿರ್ತೀಯೋ ನಾನು ಅಲ್ಲೇ ಪೂಜಾ.
ಛೇ, ಎಲ್ಲರೂ ನೋಡತ್ತಾರಂತ ಸುಮ್ಮನೆ ಇದೀನಿ, ಇಲ್ಲ ಅಂದಿದ್ರೆ ಆಗ ಇರೋದು ನಿನಗೊಂದು. ಅಮ್ಮ, ಹೇಗಿದೆ ಅಮ್ಮ? ಚೆನ್ನಾಗಿದ್ದೀನಿ ಮಗಳೇ, ಹೋಗಿ ವಿಶ್ ಮಾಡು. ಹ್ಞೂ ರಾಮ್, ಅಕ್ಕ ಬಂದ್ಯಾ?
ಅಕ್ಕ ಬಂದ್ಯಲ್ಲ, ಆರಾಮದ್ಯಾ?
ಹ್ಞೂ ರಾಮ್, ನನ್ನ ಮೇಲೆ ಕೋಪನ?
ಇಲ್ಲ, ವಿಶ್ ಮಾಡು. ಅಲ್ಲಿ ಹೋಗಿ ಊಟ ಮಾಡಿ ಮನೆಗೆ ಹೋಗ್ಬಿಡು, ಅಪ್ಪನಿಗೆ ಬೇಜಾರು ಮಾಡಬೇಡ.
ಇರ್ಲಿ ಬಿಡಪ್ಪ, ಇಲ್ಲಿ ತನ ಬಂದಾಳ ಮನೆ ಮಗಳು, ಅವಳ ನೋಯಿಸ್ಬೇಡಿ.
ಅತ್ತೆ, ನೀವು ಸುಮ್ಮನಿರಿ. ಅಪ್ಪ ಇಲ್ಲಿಲ್ಲ ಅಂದರೆ ನಾನು ಹೇಗಿರಬೇಕು? ಅಪ್ಪನೇ ಇಲ್ಲ ಅಂದಮೇಲೆ ನಾನು ಇಲ್ಲಿರೋಕೆ ಇಷ್ಟಪಡಲ್ಲ. ಆದ್ರೂ ಸುಮ್ಮನೆ ನಿಂತಿದ್ದೀನಿ ನಂದಿನಿ ಹೇಳಿದಾಳನ್ನೋ ಒಂದೇ ಒಂದು ಕಾರಣಕ್ಕೆ. ಅಕ್ಕ, ನೀನು ಮಾಡಿರೋದು ದೊಡ್ಡ ತಪ್ಪ, ಇಲ್ಲಿ ಮಾತಾಡೋದು ಬೇಡ ಅದನ್ನು. ಹ್ಞೂ ನೀನು ಎಲ್ಲ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಮನೆಗೆ ಬಾ. ಇವತ್ತೆಲ್ಲ ಒಂದು ಮಾಡೋಣ, ಇಲ್ಲಾಂದ್ರೆ ಇದು ಹಿಂಗೆ ಬೆಳ್ಕೊಂತಾನೆ ಹೋಗ್ತೈತಿ.
<laughs> ಏನು ಹೇಳ್ತಾ ಇದ್ದೀರಾ? ನಿನ್ನ ಮಕ್ಕ ಓದ್ಕೊಂಡಿರೋದು ನೋಡಿ ನಾನೇನು ಅನ್ಕೊಂಡಿದ್ದೆ, ನಿಜನಾ?
ನಿಜ ಅಕ್ಕ.
ನಮಸ್ಕಾರ ನಾನೆಲ್ಲ ಪ್ರೀತಿಯ ವೀಕ್ಷಕರಿಗೂ. ತಾಯಿಲ್ಲದ ತಬ್ಲಿ ಹಾಕಿ ಹಾಕಿ ಅಂತ ಕೇಳ್ತಾ ಇದ್ರಿ, ಹಾಗಾಗಿ ನಾನು ತಾಯಿಲ್ಲದ ತಬ್ಲಿನ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂತಂದ್ರೆ, UK Kannada cartoon channel ಇದೆಯಲ್ಲ ನಂದು, ಆ ಚಾನಲ್ ಒಳಗೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಭಾಗನ ಹಾಕ್ತೀನಿ. ಇದಕ್ಕೆ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿ ಅದ್ರೊಳಗೆ ತಾಯಿಲದ ತಬ್ಲಿ ಹಾಕ್ತೀನಿ. ಅದರ ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೇನೆ ರೀ. ಯಾರೆಲ್ಲ ಈ ವಿಡಿಯೋ ನೋಡಿದ್ಮೇಲೆ ತಾಯಿಲದ ತಬ್ಲಿ ಏನು ನೋಡ್ತಿರಲ್ಲ ಅವರೆಲ್ಲನೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ಬರೋ ಎಪಿಸೋಡ್ನ ಅದ್ರೊಳಗೆ ನೋಡ್ಬೋದು ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಇದ್ರೊಳಗೆ ಹಾಕಲ್ಲ, ಇದ್ರೊಳಗೆ ಒಂದು ಹೆಣ್ಣಿನ ನೋವಿನ ನಿತ್ಯ ನೋವಿನ ಕತೆ ಭಾಗನ ಹಾಕ್ತೀನಿ. ಅದ್ರೊಳಗೆ ಮಾತ್ರ ತಾಯಿಲ ತಬ್ಲಿ ಹಾಕ್ತೀನಿ. ಅದು ಹೊಸ ಚಾನಲ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎರಡು ಅಂದ್ರೆ ಗಜಿಬಿಜಿ ಗಜಿಬಿಜಿ ಆಗ್ತಾ ಇದ್ದಾವೆ, ನಿಮಗೂ ನನಗೂ ಕನ್ಫ್ಯೂಸ್ ಆಗತ್ತೈತಿ, ನಿಮಗೂ ಕನ್ಫ್ಯೂಸ್ ಆಗತ್ತೈತಿ. ಅದ್ರ ಚಾನಲ್ ನಾನು ಲಿಂಕ್ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಅದ್ರೊಳಗೆ ತಾಯಿಲ ತಬ್ಲಿ ನೋಡಿ, ಇದ್ರೊಳಗೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಅದನ್ನು ನೋಡುವಂತ್ರೆ. ಇವತ್ತು ನಾನು ಇದ್ರೊಳಗೆ ಹಾಕ್ತೀನಿ. ಇದನ್ನು ಹಾಕ್ಬಿಟ್ಟು ಆ ಥರ ಲಿಂಕ್ನ ಇದಕ್ಕೆ ಕೊಡ್ತೀನಿ ನಾನು. ಕೊಟ್ಬಿಟ್ಟು ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಅದ್ರೊಳಗೆ ವಿಡಿಯೋನ ಕಂಟಿನ್ಯೂ ಆಗಿ ಏನು ಹಾಕೊಂತ ಹೋಗ್ತೀನಿ ದಿನಕ್ಕೆ ಒಂದೊಂದು, ಸರಿನಾ? ಅದು ಇಂಪ್ರೂವ್ ಆತಂದರೆ ಚಾನಲ್ಲು ಅದರಲ್ಲೂ ದಿನಕ್ಕೆ ಮೂರು ಮೂರು ಹಾಕ್ತೀನಿ, ಸರಿನಾ? ಓಕೆ, ನಿಮ್ಗೆ ಇಷ್ಟ ಇದ್ದರೆ ಆ ಕಮೆಂಟ್ಗೆ ಎಲ್ಲರೂ ಓಕೆ ಅಂತ ಲೈಕ್ ಕೊಡಿ. ಅದಕ್ಕೆ ನಾನು ಏನು ಪಿನ್ ಮಾಡಿರ್ತಾನಲ್ಲ ಚಾನಲ್ ಲಿಂಕ್ನ, ಆ ಚಾನಲ್ ಲಿಂಕಿಗೆ ನೀವು ಓಕೆ ಅಂತ ಲೈಕ್ ಕೊಟ್ಟು ಎಷ್ಟು ಜನ ಲೈಕ್ ಕೊಟ್ಟಿರ್ತೀರಾ ಆ ಕಮೆಂಟ್ಗೆ, ಹಂಗೆ ಎಷ್ಟು ಜನ ಕಮೆಂಟ್ ಮಾಡಿರ್ತಾರ ಅದ್ರ ಮೇಲೆ ನಂಗೆ ಗೊತ್ತಾಕತಿ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಎಷ್ಟು ಜನ ತಾಯಿಲ ತಬ್ಲಿನ ಇಷ್ಟಪಡತ್ತೀರ ಅಂತೇಳಿ. ಓಕೆನಾ? ಸರಿ, ನಾನು ಇದನ್ನೊಂದು ಹಾಕಿರ್ತೀನಿ ಎಪಿಸೋಡ್ UK Kannada cartoon channel ಒಳಗೆ, ಇನ್ನೊಂದನ್ನು ಅದ್ರೊಳಗೆ ಹಾಕ್ತೀನಿ ನೋಡಿ. ಸರಿ, ಬಾಯ್.